ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 5ನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟೆಯ ಪ್ರಜ್ಞಾಸೂರ್ಯ ಅಸ್ತಂಗತ ಅಲ್ಲದೆ ಅವರ ಪರಮಶಿಷ್ಯರಿಗೆ ಮತ್ತೆ ಗುರುಗಳ ದರ್ಶನವೆಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪರಮಾತ್ಮನೇ ಸೃಷ್ಟಿ ನಿಯಮಗಳನ್ನು ಮಾಡಿರುವನು, ಅವನು ಅವುಗಳನ್ನು ಹೇಗೆ ಮುರಿಯುವನು? ಅದಕ್ಕಾಗಿ ಪರಮಾತ್ಮನೇ ಅವತಾರ ತಾಳಿ ದೇಹ ಧಾರಣ ಮಾಡಿ ಭೂಮಿಗೆ ಬಂದ ಮೇಲೆ ದೇಹ ವಿಸರ್ಜನೆಯನ್ನು ಅವನು ಸಹ ಒಂದಿಲ್ಲೊಂದು ದಿನ ಮಾಡಲೇಬೇಕು. ರಾಮ ಕೃಷ್ಣಾದಿ ಅವತಾರಗಳು ಸಹ ಮುಗಿದವು. ಪರಮಾತ್ಮನು ಪರಂಧಾಮವನ್ನು ಹೊಂದಿದನು. ಅಂದರೆ ಆತನು ಇಲ್ಲದಂತೆ ಆಗಲಿಲ್ಲ, ವ್ಯಕ್ತದಿಂದ ಅವ್ಯಕ್ತಕ್ಕೆ ಹೋದನು. ಇದೆಲ್ಲ ಅವನಿಗೆ ಲೀಲೆ, ಗೊಂತಿಯ ಆಟ. ನಾಟಕದಲ್ಲಿ ನಟರು ಬಣ್ಣ ಬಳಿದುಕೊಂಡು ತಮಗೆ ಕೊಟ್ಟ ಪಾತ್ರವನ್ನು ಸರಿಯಾಗಿ ಅಭಿನಯಿಸುವರು. ನಾಟಕವು ಮುಗಿದ ಮೇಲೆ ತಮ್ಮ ವೇಷವನ್ನು ಬಿಟ್ಟು ಮೂಲ ರೂಪದಲ್ಲಿ ಇರುವರು. ಅಜ್ಞಾನಿಗಳಿಗೆ ಮರಣದ ಭೀತಿಯುಂಟು. ಜ್ಞಾನಿಗಳು ಮರಣವೆಂದರೆ ಹಳೆಯ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಜೀರ್ಣ ದೇಹವನ್ನು ತ್ಯಜಿಸುವುದು ಹೊಸ ದೇಹ ಧಾರಣೆಗೆ ಎಂದು ಅರಿತಿರುವರು. ಸತ್ಪುರುಷರು ತಮ್ಮ ದೇಹ ವಿಸರ್ಜನೆಯ ಮುನ್ನ ಸೂಚಕವಾಗಿ ತಿಳಿಸುವರು. ಚೋಳಪ್ಪನು ಸಮರ್ಥರ ಸಮಾಧಿಯನ್ನು ತನ್ನ ಮನೆಯಲ್ಲಿಯೇ ಮಾಡಬೇಕೆಂದು ಸ್ಥಳವನ್ನು ತನ್ನ ಮನೆಯಲ್ಲಿ ಕೆಲವು ದಿವಸ ಮೊದಲೇ ಸಿದ್ಧ ಮಾಡಿದನು. ಆ ವೇಳೆಗೆ ಸಮರ್ಥರು ಚೋಳಪ್ಪನಿಗೆ ಕೇಳಿದರು, ಚೋಳ್ಯ, ಇದೇನು ಮಾಡುತ್ತೀ ಎಂದಾಗ ಚೋಳಪ್ಪನು ಏನೂ ಇಲ್ಲ ಮಹಾರಾಜ ಎಂದು ಹಾರಿಸಿ ಮಾತನಾಡಿದನು. ಅದಕ್ಕೆ ಸಮರ್ಥರು ಆತನ ಮನದ ಇಂಗಿತವನ್ನು ಅರಿತು, ಚೋಳ್ಯ, ಇದರಲ್ಲಿ ಮೊದಲು ನಿನ್ನನ್ನು ಹಾಕುವೆನು, ಆಮೇಲೆ ನಾನು ಹೋಗಿ ಕುಳಿತುಕೊಳ್ಳುವೆನು ತಿಳಿಯಿತೆ ಎಂದು ನುಡಿದರು. ಅದರಂತೆಯೇ ಚೋಳಪ್ಪನು ಸಮರ್ಥರಿಗಿಂತ 6 ತಿಂಗಳು ಮೊದಲೇ ದೇಹ ವಿಸರ್ಜನೆ ಮಾಡಿದನು. ಒಂದು ದಿನ ಸಮರ್ಥರು ಬಾಳಪ್ಪನನ್ನು ಹತ್ತಿರ ಕರೆದು ಹುಕ್ಕ ಸೇದುತ್ತಾ ಈ ರೀತಿ ನುಡಿದರು. ಎಲ್ಲೋ, ನಮಗೆ ಬಹುದೂರ ಹೋಗತಕ್ಕದ್ದಿದೆ, ಬಹಳ ಎತ್ತರ ಹೋಗಬೇಕಾಗಿದೆ. ನನ್ನ ನವಕರಿ ಮಾಡುವುದಕ್ಕಾಗಿ ನನ್ನ ಜೊತೆಗೆ ಬರುವೆಯಾ? ಬಾಳಪ್ಪನು ಸಮರ್ಥರ ಹುಕ್ಕಾಪಾನವನ್ನು ಕಾತುರದಿಂದ ನೋಡುತ್ತಲಿದ್ದನು. ಸಮರ್ಥರ ಈ ಪ್ರಶ್ನೆಯಿಂದ ಬಾಳಪ್ಪನ ಎದೆಗೆ ವಜ್ರಾಘಾತವಾದಂತಾಯಿತು. ಆತನು ಉತ್ತರ ರೂಪವಾಗಿ ಸಮರ್ಥರಿಗೆ ಒಂದು ನಮಸ್ಕಾರವನ್ನು ಮಾತ್ರ ಮಾಡಿದನು. ಶ್ರೀ ಸಮರ್ಥರು ತಮ್ಮ ಮಹಾನಿರ್ಯಾಣದ ಪೂರ್ವದಲ್ಲಿ ಒಂದು ವರುಷ ಮೊದಲು ಭಕ್ತ ಮಂಡಳಿಗೆ ಆ ಬಗ್ಗೆ ದುಶ್ಚಿಹ್ನಗಳನ್ನು ತೋರಿಸ ಹತ್ತಿದರು. ಆಗಾಗ ಆರತಿಯನ್ನು ಡಬ್ಬು ಹಾಕುತ್ತಿದ್ದರು. ಮುಂದೆ ಕೆಲವು ದಿನಗಳ ನಂತರ ಅವರು ಹಾಸಿಗೆಯ ಮೇಲೆ ಮಲಗುವುದನ್ನು ವರ್ಜ್ಯ ಮಾಡಿದರು. ತಮ್ಮ ತಮ್ಮ ಹಾಸಿಗೆಯನ್ನು ಗಿಡಕ್ಕೆ ಕಟ್ಟಿ ಹಾಕಿಸಿದರು. ಚೋಳಪ್ಪನ ಮರಣದ ನಂತರ ಶ್ರೀಗಳಿಗೆ ತಮ್ಮ ಅವತಾರ ಕಾರ್ಯವನ್ನು ಇನ್ನು ಮುಗಿಸಬೇಕೆಂದು ಅನ್ನಿಸಹತ್ತಿತು. ಸಮಾಧಿಸ್ಥರಾಗುವ ಪೂರ್ವದಲ್ಲಿ ಕೆಲವು ದಿವಸ ಮೊದಲು ಶ್ರೀ ಸಮರ್ಥರು ಅಕ್ಕಲಕೋಟದಲ್ಲಿಯ ಜಂಗಮರ ಮಠದಲ್ಲಿ ಹೋಗಿ 4 ದಿವಸ ವಾಸ ಮಾಡಿದರು. ಇದು ಅಕ್ಕಲಕೋಟದಲ್ಲಿ ಪೇಟೆಯ ಪಶ್ಚಿಮೋತ್ತರ ಬಾಜುಗೆ ಇದ್ದಿತು. ಆ ಮಠದಲ್ಲಿ ಜಂಗಮರು ಸ್ಥಾಪಿಸಿದ ಕಲ್ಲಿನ ಶಿವಲಿಂಗವಿರುತ್ತದೆ. ಅದು ಸಾಕಷ್ಟು ದೊಡ್ಡದಿತ್ತು. ಒಂದು ದಿನ ಸ್ವಾಮಿ ಮಹಾರಾಜರು ಬಾವಡೇಕರ್ ಪುರಾಣಿಕ ಭುವಾನನ್ನು ಮುಖ್ಯನನ್ನಾಗಿ ಮಾಡಿ ಸೇವಕರಿ ಜನರಿಂದ 500 ಕುಳ್ಳು ತರಿಸಿದರು. ಅವನ್ನು ಆ ಶಿವಲಿಂಗದ ಮೇಲೆ ಸರಿಯಾಗಿ ರಚಿಸಿದರು. ಬೆಂಕಿಯನ್ನು ಹಚ್ಚಿದರು. ಆ ಅಗ್ನಿಯಲ್ಲಿ 5 ಶೇರು ತುಪ್ಪ, 5 ಶೇರು ಸಕ್ಕರೆ, ತೆಂಗಿನಕಾಯಿ, ಖಾರಿಕ, ಅಕ್ಕಿ, ಹಣ್ಣು ಹೂವುಗಳನ್ನು ಚೆಲ್ಲಿದರು. ಹೀಗೆ ಆ ಶಿವಲಿಂಗದ ದಹನ ಮಾಡಿದರು. ಅದಕ್ಕೆ ಜಂಗಮರು ಬಂದು ತಡೆಯಲು ಸಮರ್ಥರು ಅವರನ್ನು ಬೈದು ಕಳುಹಿಸಿದರು. ಅವರು ಸರ್ಕಾರಿ ಕಾಮದಾರರಿಗೆ ತಿಳಿಸಿದರು. ಸಮರ್ಥರ ಮುಂದೆ ಯಾರ ಆಟವೂ ನಡೆಯಲಿಲ್ಲ. ಜನರು ಬಂದು ಕೇಳಿದರು, ಮಹಾರಾಜ, ಇದನ್ನು ಏನು ಮಾಡುವಿರಿ? ಆ ಮಾತಿಗೆ ಸಮರ್ಥರು, ಲಿಂಗ ದೇಹ ಅಂದರೆ ಲಿಂಗದ ಯಜ್ಞವನ್ನು ಮಾಡುತ್ತೇನೆ ಎಂದು ನುಡಿದರು. ಮರುದಿವಸ ಬೂದಿಯನ್ನೆಲ್ಲ ತೆಗೆದು ನೀರು ಹಾಕಿ ಲಿಂಗವನ್ನು ತೊಳೆದರು. ಲಿಂಗದ ಮೇಲೆ ಮೊಸರು, ಹಾಲು ಮೊಸರು ಹಾಕಿ ಪೂಜೆ ಮಾಡಿದರು. ಇಷ್ಟು ಅಗ್ನಿಯಿಂದ ಲಿಂಗಕ್ಕೆ ತಿಲ ಮಾತ್ರವೂ ಉಪದ್ರವವಾಗಿರಲಿಲ್ಲ. ಪೂರ್ವದಕ್ಕಿಂತ ಅದು ತೇಜಸ್ವಿಯಾಗಿ ತೋರಹತ್ತಿತು. ಇಷ್ಟಾದ ಮೇಲೆ ಒಂದು ದಿವಸ ಶ್ರೀಗಳು ತಾತ್ಯ ಸುಬೇದಾರ್ ಇವರ ಮನೆಗೆ ಅಕಸ್ಮಾತ್ತಾಗಿ ಬಂದರು. ಅವರ ಹಿಂದಿನಿಂದ ಶಿಷ್ಯ ಮಂಡಳಿಯು ಬೆನ್ನಟ್ಟಿ ಬಂದರು. ಸುಬೇದಾರರ ಮನೆಯ ಹತ್ತಿರ ಒಂದು ಕಲ್ಲಿನ ಗುಂಡು ಇತ್ತು. ಆ ಗುಂಡನ್ನು ಎತ್ತಿ ಮುರಳೀಧರನ ಗುಂಡಿಯ ಹತ್ತಿರವಿರುವ ಕೆರೆಯಲ್ಲಿ ಚೆಲ್ಲಲು ಶಿಷ್ಯರಿಗೆ ಹೇಳಿದರು. ಅದರಂತೆ ಆ ಬಹು ಜಡವಾದ ಗುಂಡನ್ನು ಮಹಾಪ್ರಯಾಸದಿಂದ ಎತ್ತಿ ಕೆರೆಯಲ್ಲಿ ಮುಳುಗಿಸಿದರು. ಆಗ ಸಮರ್ಥರು ಸ್ವತಃ ಕೆರೆಯಲ್ಲಿ ಇಳಿದು ಮೊಳಕಾಲದವರೆಗೆ ನೀರಲ್ಲಿ ಹೋಗಿ ನಿಂತರು. ಗುಂಡನ್ನು ನೀರಲ್ಲಿ ಮುಳುಗಲು ಸರ್ವಮಂಡಳಿ ಶಂಖವಾದ್ಯ ಮಾಡಿರಿ ಎಂದು ಹೇಳಿದರು. ಸಮರ್ಥರು ಮಹಾನಿರ್ವಾಣದಕ್ಕಿಂತ 8 ದಿವಸ ಪೂರ್ವದಲ್ಲಿ ಶಿವಹರ ಶಂಕರ ನಮಾಮಿ ಶಂಕರ ಶಿವ ಶಂಕರ ಶಂಭೋ ಹೇ ಗಿರಿಜಾಪತಿ ಭವಾನಿ ಶಂಕರ ಶಿವಶಂಕರ ಶಂಭೋ ಹೀಗೆ ಭಜನೆಯನ್ನು ಶ್ರೀಗಳು ಆರಂಭ ಮಾಡಿದರು. ಶ್ರೀಗಳ ಮುಖದಿಂದ ಈ ಭಜನೆಯು ಸೇವಕರಿ ಜನರಿಗೆ ಆ ದಿವಸ ಪ್ರಥಮವಾಗಿ ಕೇಳಲು ಸಿಕ್ಕಿತು. ಇದಕ್ಕೂ ಮೊದಲು ಕೆಲವು ದಿವಸ ಸಣ್ಣ ಸಣ್ಣ ಕಲ್ಲುಗಳಿಂದ ಸಮಾಧಿಯಂತೆ ಆಕೃತಿ ಮಾಡಿ ಆಟವನ್ನು ಆಡುತ್ತಿದ್ದರು. ಶ್ರೀಗಳು ತಾತ್ಯ ಸುಬೇದಾರ ಇವರ ಮನೆಯಲ್ಲಿ ಇರುವಾಗ ಒಮ್ಮೆಲೆ ಅವರಿಗೆ ಜ್ವರ ಬಂದವು. ಹೊಟ್ಟೆ ಝಾಡಿಸ ಹತ್ತಿತು. ಅದರಿಂದ ಎಲ್ಲರೂ ಗಾಬರಿಯಾದರು. ಆದರೆ ಮರುದಿವಸ ಆರಾಮವಾಗುವ ಮೂಲಕ ನಾಗನಹಳ್ಳಿಗೆ ಮೇಣೆಯಲ್ಲಿ ಕುಳಿತು ಹೋದರು. ಅಲ್ಲಿ 4 ದಿವಸ ಅವರು ಮಾವಿನ ತೋಟದಲ್ಲಿ ಉಳಿದರು. ಅವರ ಪ್ರಕೃತಿಯು ಪುನಃ ಕೆಡಹತ್ತಿತು. ಅನ್ನವನ್ನಂತೂ ಮೊದಲೇ ಸೇವಿಸುವುದನ್ನು ಬಿಟ್ಟಿದ್ದರು. ಶ್ರೀಗಳ ಜೊತೆಗೆ ಇದ್ದ ಸಖಾರಾಮ ಲೋಖಂಡೆ ಎಂಬ ಶಿಷ್ಯನು ಶ್ರೀಗಳಿಗೆ ಅಕ್ಕಲಕೋಟಕ್ಕೆ ಹೋಗಿ ವಟವೃಕ್ಷದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳಲು ನಿವೇದಿಸಿಕೊಂಡನು. ಆ ಮಾತಿಗೆ ಶ್ರೀಗಳು ಒಪ್ಪಿದರು. ಸೇವಕರಿ ಜನರು ಶ್ರೀಗಳನ್ನು ಮೇಣೆಯಲ್ಲಿ ಕುಳ್ಳಿರಿಸಿಕೊಂಡು ಅಕ್ಕಲಕೋಟಕ್ಕೆ ಕರೆದುಕೊಂಡು ಬಂದರು. ಆದರೆ ಸಮರ್ಥರಿಗೆ ಮಂಗಳವಾರ ದಿವಸ ಪ್ರಕೃತಿಯು ಬಹಳ ಕೆಟ್ಟಿತ್ತು.
ಸ್ನಾನ ಇತ್ಯಾದಿ ನಿತ್ಯ ಕರ್ಮ ಪೂರ್ವದಂತೆ ಮಾಡುತ್ತಿದ್ದರು. ಮೈಯಲ್ಲಿ ಎಷ್ಟು ಜ್ವರವಿದ್ದರೂ ಎಂದೂ ನರಳಲಿಲ್ಲ. ಸುಂದರಾಬಾಯಿಯ ಹೊರತು ಇತರರನ್ನು ಕೆಲಸದ ವಿನ ಹತ್ತಿರ ಬರಗೊಡುತ್ತಿರಲಿಲ್ಲ. ಶ್ರೀಗಳು ಅನ್ನವನ್ನೇ ವರ್ಜ್ಯ ಮಾಡಿದ್ದಕ್ಕೆ ಚಿಂತಾತುರರಾದರು. ಅನ್ನ ಸೇವಿಸಿರಿ ಎಂದು ಹೇಳುವ ಧೈರ್ಯವೂ ಯಾರಿಗೂ ಇರಲಿಲ್ಲ. ಆಗ ಕೆಲವು ಜನರು ಸುಂದರಾಬಾಯಿಗೆ ಈ ಕೆಲಸ ಒಪ್ಪಿಸಿದರು. ಅವಳು ಮಹಾಪ್ರಯಾಸದಿಂದ 2 ಚಮಚೆ ಗಂಜಿಯನ್ನು ಶ್ರೀಗಳಿಗೆ ಕುಡಿಸಿದಳು. ತಾವು ಎಂದು ಗುಣ ಹೊಂದುವಿರಿ ಎಂದು ಸುಂದರಾಬಾಯಿಯು ಶ್ರೀಗಳನ್ನು ಚಿಂತಾತುರ ಸ್ವರದಲ್ಲಿ ಕೇಳಿದಳು. ಇನ್ನು ಎಲ್ಲಿಯ ನೆಟ್ಟಗಾಗುವುದು, ನಮಗೆ ಇನ್ನು ಕಲ್ಲಿನಲ್ಲಿ ಹೋಗತಕ್ಕದ್ದೇ ಎಂದು ಸಮರ್ಥರು ಮೆಲ್ಲಗೆ ನುಡಿದರು. ಶ್ರೀಗಳ ಮುಖದಿಂದ ಬಂದ ಮಾತನ್ನು ಕೇಳಿ ಸುಂದರಾಬಾಯಿಯು ಗಾಬರಿಗೊಂಡಳು. ಮುಂದಿನ ಭೀಷಣ ಚಿತ್ರ ಅವಳ ಮುಂದೆ ಬಂದು ನಿಂತಿತು. ಶ್ರೀಗಳಿಗೆ ಆರಾಮವಾಗಬೇಕೆಂದು ನಾಮಾಂಕಿತ ಡಾಕ್ಟರರು ಹಾಗೂ ವೈದ್ಯರು ಅಕ್ಕಲಕೋಟೆಗೆ ಬಂದರು. ಆದರೆ ಶ್ರೀಗಳ ಮನದಲ್ಲಿಯೇ ದೇಹ ತ್ಯಜಿಸಬೇಕೆಂದು ಇದ್ದ ಮೂಲಕ ಅವರು ಯಾವುದೇ ಔಷಧ ತೆಗೆದುಕೊಳ್ಳದಾದರು. ಮತ್ತೊಂದು ವಿಷಯವೆಂದರೆ, ಯಾರು ಮೃತ್ಯುವಿನ ಕರಾಳ ಕೈಗಳಿಂದ ಬೇರೆಯವರನ್ನು ಬಿಡಿಸಿದರೋ ಅವರೇ ಸ್ವತಃ ಮೃತ್ಯುವಿನ ಸ್ವಾಧೀನ ಹೇಗೆ ಆಗುವರು? ಅವತಾರಿ ಪುರುಷರು ಸಾಮಾನ್ಯ ಜನರಂತೆ ವ್ಯವಹಾರ ಮಾಡುವುದು ಕಂಡುಬರುತ್ತದೆ. ಶ್ರೀಗಳ ಮುಖದಲ್ಲಿ ಔಷಧ ಹಾಕಲು ವಿಶ್ವ ಪ್ರಯತ್ನ ಮಾಡಿದರು. ಆದರೆ ಯಾರಿಗೂ ಯಶ ದೊರಕಲಿಲ್ಲ. ಔಷಧವು ಬಾಯಲ್ಲಿ ಹೋದ ಕೂಡಲೇ ಹಾಗೆ ಹೊರಗೆ ಬರುತ್ತಿತ್ತು. ಶ್ರೀಗಳ ಬೇನೆಯು ಹೆಚ್ಚಾಗ ಹತ್ತಿದ್ದನ್ನು ಕಂಡು ಸುಂದರಬಾಯಿಯು ಚಿಂತಾತುರಳಾಗಿ ಕೇಳಿದಳು, ಮಹಾರಾಜರೇ, ತಾವು ಯಾವಾಗ ಏಳುವಿರಿ? ಗುಡ್ಡಗಳು ಮಾತಾಡಿದಾಗ ಏಳುವೆನು ಎಂದು ಉತ್ತರ ಕೊಟ್ಟರು. ಶ್ರೀಪಾದ ಭಟ್ಟರು ಖಿನ್ನ ಮುದ್ರೆಯಿಂದ ಮತ್ತೊಮ್ಮೆ ಇದೇ ಪ್ರಶ್ನೆಯನ್ನು ಕೇಳಿದಾಗ, ಪಂಡರಪುರವು ಸುಡುವಾಗ ನಾನು ಏಳುವೆನು ಎಂದು ಸಮರ್ಥರು ನುಡಿದರು. ಇದರಿಂದಾಗಿ ಶ್ರೀಗಳು ತಮ್ಮ ಅವತಾರ ಕಾರ್ಯವನ್ನು ಬೇಗ ಮುಗಿಸುವರೆಂದು ಸರ್ವರಿಗೂ ವಿದಿತವಾಯಿತು. ಸನ್ ಇಸವಿ 1878 ಏಪ್ರಿಲ್ 29 ಸೋಮವಾರದ ದಿವಸ, ಅಂದರೆ ಸ್ವಾಮಿ ಸಮರ್ಥರು ಸಮಾಧಿಸ್ಥರಾಗುವ ಮುನ್ನಾ ದಿನ, ಹತ್ತಿರವಿದ್ದ ಎಲ್ಲ ಸೇವಕರು ನಾವು ಇನ್ನು ಮುಂದೆ ಏನು ಮಾಡಬೇಕು ಎಂದು ವಿನಯಪೂರ್ವಕವಾಗಿ ಕೇಳಿಕೊಂಡರು. ಆ ಮಾತಿಗೆ ಸಮರ್ಥರು, ವಟವೃಕ್ಷದ ಬೇರನ್ನು ಹಿಡಿದುಕೊಂಡು ಇರಬೇಕು, ನಿಮ್ಮ ಹಿರಿಯರು ಯಾವ ರೀತಿಯಿಂದ ನಡೆದುಕೊಂಡರೋ ಅದೇ ರೀತಿಯಿಂದ ನಡೆದುಕೊಳ್ಳಬೇಕು ಎಂದು ಹೇಳಿ ಗೀತೆಯ 9ನೇ ಅಧ್ಯಾಯದಲ್ಲಿನ ಮುಂದಿನ ಶ್ಲೋಕವನ್ನು ಉಚ್ಚರಿಸಿದರು. ಅನನ್ಯಾಶ್ಚಿಂತಯಂತೋ ಮಾ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಮತ್ತೆ ಭಕ್ತರು ಅನುಷ್ಠಾನ ಇತ್ಯಾದಿ ಏನು ಮಾಡಬೇಕು ಎಂದು ಕೇಳಿದರು. ಅದಕ್ಕೆ ಸಮರ್ಥರು, ಬಾವಿಯ ಮೇಲೆ ಮಹಾದೇವರಿದ್ದಾರೆ, ಅವರ ಮೇಲೆ ಸತತ ಧಾರ ಹಿಡಿಯಬೇಕು ಎಂದು ಹೇಳಿದರು. ಚೋಳಪ್ಪನ ಮನೆಯಲ್ಲಿ ಇದ್ದ ತಮ್ಮ ಆಕಳು ಮತ್ತು ಕರು ತರಲು ಹೇಳಿದರು. ಅದರಂತೆ ಒಬ್ಬರು ಹೋಗಿ ತೆಗೆದುಕೊಂಡು ಬಂದರು. ಅದು ಧಾವಿಸುತ್ತಾ ಬಂದು ಸಮರ್ಥರಿಗೆ ಪ್ರದಕ್ಷಿಣೆ ಹಾಕಿ ಇಟ್ಟ ನೈವೇದ್ಯವನ್ನು ತಿಂದು ನಿಲ್ಲದೆ ಇದ್ದ ಸ್ಥಳಕ್ಕೆ ಹೋಗಿಬಿಟ್ಟಿತು. ಹೀಗೆ ಸಮರ್ಥರು ಅಂತ್ಯಕಾಲಕ್ಕೆ ಗೋಪ್ರದಾನ ಮಾಡಿದರು. ಸಮರ್ಥರು ಸ್ವಮುಖದಿಂದ ನಮ್ಮದು ಮೀನರಾಶಿಯು ಇರುತ್ತದೆ, ಶನಿಯು ಮೀನರಾಶಿಗೆ ಬಂದಿರುವನಲ್ಲವೇ ಎಂದು ವಿಚಾರಿಸಿದರು. ನಂತರ ಅಲ್ಲಿದ್ದವರು ಕೆಲವು ಗ್ರಹಗಳಿಗೆ ದಾನ ಕೊಟ್ಟರು. 350 ರೂಪಾಯಿಗಳ ಶಾಲ ಜೋಡಿ ಶಿಲ್ಲಕ ಇದ್ದವು. ಅವನ್ನು ಮಹಾರಾಜರು ತರಿಸಿ ಬಾವಿಯಲ್ಲಿ ಮುಳುಗಿಸಿ ಒಗೆದು ರಾಮಶಾಸ್ತ್ರಿ ಅವಧಾನಿ ಅವರಿಗೆ ದಾನ ಕೊಡಿಸಿದರು. ಅತ್ತ ಬಾಬುರಾವ ವಿಷ್ಣು ಮೊಘೆ ಮಾಮಲೆದಾರ ಇವರು ಮಹಾರಾಜರಿಗೆ ಕೇಳಿದರು, ತಮ್ಮ ಸಾಮಾನು ಉಳಿದವುಗಳನ್ನು ಯಾರಿಗೆ ಏನು ಕೊಡಬೇಕು, ಆಜ್ಞೆ ಮಾಡಬೇಕು? ಆ ಮಾತಿಗೆ ಸಮರ್ಥರು, ನನ್ನ ಹತ್ತಿರ ಏನೂ ಇಲ್ಲ, ಒಂದು ಲಂಗೋಟಿ ಇದ್ದು ಅದೂ ಸಹ ನನ್ನದಲ್ಲ, ಅಂದ ಮೇಲೆ ನಾನು ಏನು ಕೊಡಬೇಕು ಎಂದು ಉತ್ತರ ಕೊಟ್ಟರು. ಮಹಾರಾಜರ ಪ್ರಕೃತಿ ಕೆಟ್ಟದ್ದನ್ನು ಕಂಡು ಮಾಮಲೆದಾರರು ದಿನಾಲೂ ಭೇಟಿಗೆ ಬರುತ್ತಿದ್ದರು ಹಾಗೂ ಮಹಾರಾಜರಿಗೆ ವಿನಂತಿ ಮಾಡಿಕೊಂಡರು, ಈ ವಟವೃಕ್ಷದ ಬುಡಕ್ಕೆ ಬಹಳ ಚಳಿಯಾಗುತ್ತದೆ, ಕಾರಣ ಇನ್ನು ಮನೆಯೊಳಗೆ ನಡೆಯಿರಿ. ಆ ಮಾತಿಗೆ ಸಮರ್ಥರು, ಈ ವಟವೃಕ್ಷದ ಬುಡಕ್ಕೆ ನಮಗೆ ಇನ್ನು ಬರಬೇಕಾಗಿದೆ, ಮನೆಯಲ್ಲಿ ಇರುವುದು ಇಲ್ಲ ಎಂದರು. ಚೈತ್ರವದ್ಯ ತ್ರಯೋದಶಿ ಶಕೆ 1800 ಅಂದರೆ ದಿನಾಂಕ 30 ಏಪ್ರಿಲ್ ಇಸವಿ 1878 ಮಂಗಳವಾರ ಸಾಯಂಕಾಲ 5:30 ಗಂಟೆಗೆ ಆ ವಟವೃಕ್ಷದ ಕೆಳಗೆ ಕೊನೆಯವರೆಗೆ ಎಲ್ಲರ ಕೂಡ ಮಾತಾಡುತ್ತಾ ದೇಹ ವಿಸರ್ಜನೆಯನ್ನು ಮಾಡಿದರು. ಆ ವ್ಯಾಳೆ ಹೇಗಿತ್ತೆಂದರೆ, ಸರ್ವರ ಆಗ್ರಹದ ಮೇರೆಗೆ ಶ್ರೀಗಳು ತುಸು ಗಂಜಿಯನ್ನು ಸೇವಿಸಿದರು. ಬಾಳಪ್ಪನು ಕೊಟ್ಟ ಅಡಿಕೆಯನ್ನು ತೆಗೆದುಕೊಂಡರು. ಸೇವಕರಿಯು ಶ್ರೀಗಳ ಮುಖದ ಮೇಲೆ ರುಮಾಲವನ್ನು ಅಡಿಸಿದನು. ಶ್ರೀಗಳನ್ನು ಹಾಸಿಗೆಯ ಮೇಲೆ ಮಲಗಿಸಿದರು. ಮಹಾನಿರ್ವಾಣದ ಸಮಯವು ಹತ್ತಿರ ಹತ್ತಿರ ಬರುತ್ತಲಿತ್ತು. ಭಕ್ತ ಮಂಡಳಿಯ ಚಹರೆಯು ಕಪ್ಪಿಟ್ಟಿತ್ತು. ಸರ್ವತ್ರ ನೀರವ ಶಾಂತತೆಯಿತ್ತು. ವೃಕ್ಷಗಳ ಎಲೆಗಳು ಸ್ತಬ್ಧವಾಗಿದ್ದವು. ಗಾಳಿಯು ಬೀಸಲಾರದೆ ತಟಸ್ಥವಾಗಿ ಶ್ರೀಗಳನ್ನು ನೋಡುತ್ತಾ ನಿಂತಿತು. ಎಲ್ಲರ ಲಕ್ಷ್ಯವು ಶ್ರೀಗಳ ಮುಖಮಂಡಲದ ಕಡೆಗೆ ಇತ್ತು. ಶ್ರೀಗಳ ಮುಖಚರ್ಯೆಯು ಪೂರ್ವದಂತೆ ತೇಜಃಪುಂಜ ಕಾಣಿಸುತ್ತಿತ್ತು. ಅದೇ ಪ್ರಸನ್ನ ಹಾಸ್ಯವು ಮುಖದಲ್ಲಿ ಮಿನುಗುತ್ತಿತ್ತು. ಎಲ್ಲಿಯವರೆಗೆ ಅವರ ಈ ಪ್ರಶಾಂತ ಮುಖಮುದ್ರೆಯು ಅನೇಕರ ಕಣ್ಣುಗಳಿಗೆ ಪಾರಣೆ ಮಾಡಿತ್ತು. ಅಷ್ಟರಲ್ಲಿ ಶ್ರೀಗಳು ತಮ್ಮನ್ನು ಎಬ್ಬಿಸಿ ಕೂರಿಸಲು ಶ್ರೀಪಾದ ಭಟ್ಟರು ಅದರಂತೆ ಸಾವಕಾಶವಾಗಿ ಅವರನ್ನು ತನ್ನ ಕೈಗಳಿಂದ ಎತ್ತಿ ಕೂರಿಸಿದರು. ಶ್ರೀಗಳು ತಡವಿಲ್ಲದೆ ಪದ್ಮಾಸನ ಹಾಕಿದರು. ನೋಡ ನೋಡುವಷ್ಟರಲ್ಲಿ ಅವರು ನಿಜಾನಂದದಲ್ಲಿ ನಿಮಗ್ನರಾದರು. ಕಣ್ಣಿನ ರೆಪ್ಪೆಗಳು ಒಮ್ಮೆಲೆ ಬಡಿಯುವುದನ್ನು ನಿಲ್ಲಿಸಿದವು. ಅದಕ್ಕೂ ಮೊದಲು ಶ್ರೀಗಳ ಮುಖದಿಂದ ಕಸಕಸಿಯಷ್ಟು ಮೂರು ಸಣ್ಣ ಬಿಳಿ ಕಾಳು ಹೊರಗೆ ಬಿದ್ದವು. ಅವರ ಮುಖಕಮಲವು ಶಾಂತ ಪ್ರಸನ್ನ ಪೂರ್ವದಂತೆ ದೇದೀಪ್ಯಮಾನವಾಗಿ ತೋರುತ್ತಿತ್ತು. ಸ್ವಾಮಿ ಮಹಾರಾಜರು ಕೃಪಾದೃಷ್ಟಿಯಿಂದ ಒಮ್ಮೆಯಾದರೂ ಎಲ್ಲರನ್ನೂ ನೋಡುವರೆಂದು ಭಕ್ತರು ಆಶಿಸಿದ್ದರು. ಮಹಾರಾಜ, ಮಹಾರಾಜ, ಮಹಾರಾಜ ಹೀಗೆ ಎಲ್ಲರೂ ಆಕ್ರೋಶ ಮಾಡಿಕೊಳ್ಳ ಹತ್ತಿದರು. ದುಃಖ ಭಾರವು ಹೆಚ್ಚಾಗಿ ಕೆಲವರು ಎದೆ ಎದೆ ಬಡಿದುಕೊಳ್ಳ ಹತ್ತಿದರು, ಕೆಲವರು ಹಣೆ ಹಣೆ ಬಡಿದುಕೊಳ್ಳ ಹತ್ತಿದರು. ಈ ರೀತಿ ಸರ್ವತ್ರ ಹಾಹಾಕಾರ ಉಂಟಾಯಿತು. ಸೂರ್ಯನು ಈ ದುಃಖವನ್ನು ನೋಡಲಾರದೆ ಮೋಡಗಳ ಹಿಂದೆ ಹೋಗಿ ಅಡಗಿಕೊಂಡನು.
ಪಕ್ಷಿಗಳು ಕಿಲಕಿಲ ಧ್ವನಿ ಮಾಡುವುದನ್ನು ನಿಲ್ಲಿಸಿ ಸ್ತಬ್ಧವಾಗಿದ್ದವು. ಸರ್ವತ್ರ ದುಃಖದ ವಾತಾವರಣವೂ ಉಂಟಾಗಿತ್ತು. ಶ್ರೀಕೃಷ್ಣನ ಹೊರತು ಗೋಕುಲವು, ಶ್ರೀರಾಮನ ಹೊರತು ಅಯೋಧ್ಯೆಯು ನೀರಸವಾಗಿ ಕಂಡಂತೆ ಶ್ರೀ ಸ್ವಾಮಿ ಸಮರ್ಥರ ಹೊರತು ಅಕ್ಕಲಕೋಟವು ಅಸಹನೀಯವಾಗಿ ತೋರಹತ್ತಿತು. ಮಹಾರಾಜ, ಕಣ್ಣು ತೆರೆದು ಒಂದು ಶಬ್ದವನ್ನಾದರೂ ಮಾತಾಡಿರಿ ಎಂದು ಭಕ್ತ ಮಂಡಳಿಯು ಅತಿಶಯ ಕಳವಳಿಸಿ ನುಡಿಯ ಹತ್ತಿದರು. ಆದರೆ ಶ್ರೀಗಳ ಮುಖದಿಂದ ಒಂದು ಶಬ್ದವೂ ಹೊರಗೆ ಬರಲಿಲ್ಲ. ಶ್ರೀಗಳ ನಿಜಾನಂದ ಗಮನದ ಹೃದಯ ಭೇದಕ ವಾರ್ತೆಯು ಊರಲ್ಲಿ ಗಾಳಿಯಂತೆ ತಕ್ಷಣ ಪಸರಿಸಿತು. ಜನರು ಗುಂಪು ಗುಂಪಾಗಿ ವಟವೃಕ್ಷಕ್ಕೆ ಶ್ರೀ ಸಮರ್ಥರ ಅಂತ್ಯ ದರ್ಶನಕ್ಕೆ ಬಂದರು. ಯಾರ ಮುಖದಿಂದಲೂ ಒಂದು ಶಬ್ದವೂ ಹೊರಡಲಿಲ್ಲ. ಎಲ್ಲ ಕಡೆಗೆ ಭಯಾನಕ ಶಾಂತತೆ ಪಸರಿಸಿತು. ಮಾಮಲೆದಾರ ಹಾಗೂ ಅನೇಕ ಜನರ ಮನಸ್ಸಿನಲ್ಲಿ ವಟವೃಕ್ಷದ ಕೆಳಗೆ ಸಮಾಧಿ ಸ್ಥಾನವನ್ನು ಮಾಡಬೇಕೆಂದು ಇತ್ತು. ಆದರೆ ವರಿಷ್ಠ ಅಧಿಕಾರಿಗಳು ಪೂರ್ವದಿಂದ ಚೋಳಪ್ಪನ ಕಡೆಗೆ ಸಮರ್ಥರು ಬಹಳ ದಿವಸ ಇರುತ್ತಿದ್ದುದರಿಂದಲೂ ಹಾಗೂ ಅವರಿಗಾಗಿ ಚೋಳಪ್ಪನು ಸಮಾಧಿ ಮಂದಿರವನ್ನು ಸಮರ್ಥರ ಒಪ್ಪಿಗೆಯಿಂದ ಕಟ್ಟಿ ಇಟ್ಟಿರುವುದರಿಂದಲೂ ಅಲ್ಲಿಯೇ ಸಮಾಧಿ ಮಾಡಬೇಕೆಂದು ಬಲವಂತ ಮಾಡಿದರು. ನಂತರ ಸರ್ವರು ಶೋಕವನ್ನು ತಡೆದುಕೊಂಡು ಶ್ರೀಗಳಿಗಾಗಿ ಒಂದು ದಿವ್ಯ ವಿಮಾನವನ್ನು ತಯಾರಿಸಿದರು. ಶ್ರೀಗಳ ದಿವ್ಯ ದೇಹವನ್ನು ಅದರಲ್ಲಿ ಇಡಲಾಯಿತು. ಸನಿ, ಚೌಘಡ ಇತ್ಯಾದಿ ಮಂಗಲ ದ್ರವ್ಯಗಳನ್ನು ಬಾರಿಸುತ್ತಾ ಹರಹರ ಮಹಾದೇವ ಎಂದು ಭಜನೆ ಮಾಡುತ್ತಾ ಶ್ರೀಗಳ ದಿವ್ಯ ದೇಹದ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡುತ್ತಾ ರಾಜವೈಭವದಿಂದ ಮೆರವಣಿಗೆ ನಡೆದಿತ್ತು. ಪೂಜಾ, ಆರತಿ, ಸ್ವಾಮಿ ನಾಮಗಳ ತ್ರಿವಾರ ಜಯಘೋಷ ಮಾಡಿದರು. ಪಾಲಕಿ, ಮೇಣೆ, ಶೃಂಗರಿಸಿದ ಆನೆ, ಕುದುರೆ, ಸರದಾರರು, ನಿಶಾನಿ ಇತ್ಯಾದಿಗಳಿಂದ ಮೆರವಣಿಗೆ ಕೂಡಿತ್ತು. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜಕ್ಕೆ ಜೈ ಹೀಗೆ ಉಚ್ಚ ಸ್ವರದಿಂದ ಜಯ ಜಯಕಾರ ಮಾಡುತ್ತಾ ಊದಿಸುತ್ತಾ ಬಾರಿಸುತ್ತಾ ಮೆರವಣಿಗೆ ನಡೆದಿತ್ತು. ದಾರಿಯು ಹೂವು ಗುಲಾಲಗಳಿಂದ ರಂಗಿ ಬೇರಂಗಿಯ ತೋರುತ್ತಿತ್ತು. ಈ ರೀತಿ ಆ ಮೆರವಣಿಗೆಯು ಅತಿಶಯ ವೈಭವದಿಂದ ಶ್ರೀ ಸಮರ್ಥರ ಪವಿತ್ರ ದೇಹವು ಚೋಳಪ್ಪನ ಮನೆಗೆ ತರಲ್ಪಟ್ಟಿತು. ಅಲ್ಲಿ ಶ್ರೀಗಳಿಗಾಗಿ ಪೂರ್ವಕ್ಕೆ ಸಮಾಧಿ ಸ್ಥಳವನ್ನು ಸಿದ್ಧ ಮಾಡಿ ಇಡಲ್ಪಟ್ಟಿತ್ತು. ಮೆರವಣಿಗೆಯು ಆ ಸ್ಥಳಕ್ಕೆ ಬರಲು ನಾನಾ ಸಾಹೇಬ ಖರವೆ, ಕಾರಬಾರಿ, ಬಾಬುರಾವ್ ವಿಷ್ಣು ಮೋಘೆ ಮಾಮಲೆದಾರ ಇವರಿಬ್ಬರು ಎರಡೂ ಬಾಜಕ್ಕೆ ಹಿಡಿದು ಶ್ರೀಗಳ ದೇಹವನ್ನು ಸಮಾಧಿಯ ಸ್ಥಳದಲ್ಲಿ ಎತ್ತಿ ಇಟ್ಟರು. ಅಷ್ಟರಲ್ಲಿ ಬಾಳಪ್ಪನು ಬಂದು ಶ್ರೀಗಳ ಮೈಗೆ ಸುಗಂಧಿ ಅತ್ತರದ ಲೇಪನ ಮಾಡಿದನು. ಶ್ರೀಗಳು ಪೂರ್ವದಲ್ಲಿ ಪದ್ಮಾಸನ ಹಾಕಿದ್ದಂತೆ ಹಾಗೆಯೇ ಇದ್ದರು. ಮುಖಮಂಡಲದ ಮೇಲೆ ಅತುಲನೀಯ ತೇಜ ವಿಲಕ್ಷಣವಾಗಿ ತೋರುತ್ತಿತ್ತು. ಮುದ್ರಾ ಪ್ರಸನ್ನವಾಗಿ ಕಾಣುತ್ತಿತ್ತು. ಒಬ್ಬೊಬ್ಬರೇ ಬಂದು ಶ್ರೀಗಳಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿದರು. ನಂತರ ಸಮಾಧಿಯ ಬಾಗಿಲವನ್ನು ಜಡ ಅಂತಃಕರಣದಿಂದ ಬಂದ್ ಮಾಡಿದರು. ಸರ್ವರ ಹಸ್ತಗಳು ಆ ದಿವ್ಯ ಅವತಾರಿ ವಿಭೂತಿಯ ಸಮಾಧಿ ಸ್ಥಾನದ ಮುಂದೆ ಭಕ್ತಿ ಭಾವದಿಂದ ನಮನ ಮಾಡಿದವು. ಶ್ರೀ ಸ್ವಾಮಿ ಸಮರ್ಥರು ಸಮಾಧಿಸ್ಥರಾದ ಮೇಲೆ ಅವರ ಏಕನಿಷ್ಠ ಭಕ್ತರಿಗೆ ಅವರ ವಿರಹವು ಸಹನವಾಗದಂತಾಯಿತು.
ಇನ್ನು ಅಕ್ಕಲಕೋಟಕ್ಕೆ ಹೋಗಿ ಯಾರ ಪಾದಗಳನ್ನು ಗಟ್ಟಿಯಾಗಿ ಹಿಡಿಯಬೇಕು? ಸ್ವಾಮಿ ಸಮರ್ಥರ ಹೊರತು ಯಾರು ಸಂರಕ್ಷಣೆ ಮಾಡುವರು ಎಂದು ಶಿಷ್ಯರು ಗೋಳಾಡಿದರು. ಶ್ರೀ ಗೋಪಾಲ ರಾಮಚಂದ್ರ ಕೇಳ್ಕರ ಇವರು ಚಿಪಳೂನದಲ್ಲಿ ಇದ್ದರು. ಆಗ ಅವರಿಗೆ ತಾರಿನಿಂದ ಶ್ರೀ ಸಮರ್ಥರ ನಿಧನದ ವಾರ್ತೆಯು ತಿಳಿಯಿತು. ಅವರು ಸದ್ಗುರು ವಿರಹದಿಂದ ಅತ್ಯಂತ ದುಃಖಿತರಾಗಿ ಅವರು ಪ್ರಾಯೋಪವೇಶವನ್ನೇ ಪ್ರಾರಂಭ ಮಾಡಿದರು. ಮೂರನೇ ದಿನ ಶ್ರೀ ಸ್ವಾಮಿ ಸಮರ್ಥರು ತಮ್ಮ ಪ್ರಿಯ ಶಿಷ್ಯನಿಗೆ ಸಾಕ್ಷಾತ್ ದರ್ಶನ ಕೊಟ್ಟು ನಾವು ಹೋಗಿಲ್ಲ ಎಂಬ ಮಾತನ್ನು ಮನದಟ್ಟು ಮಾಡಿಕೊಟ್ಟರು. ಇತ್ತ ಬಾಳಪ್ಪನ ಅವಸ್ಥೆಯು ಬಹಳ ಚಮತ್ಕಾರಿಕವಾಗಿತ್ತು. ಇಲ್ಲಿಯವರೆಗೆ ಕರುಣಾಘನ ಸ್ವಾಮಿಗಳು ಇವನ ಮೇಲೆ ಪುತ್ರವತ್ ಪ್ರೇಮ ಮಾಡುತ್ತಿದ್ದರು. ಶ್ರೀ ಸಮರ್ಥರ ವಿರಹ ದುಃಖವು ಅವರಿಗೆ ಸಹನವಾಗದಂತಾಯಿತು. ಬಾಳಪ್ಪನು ಶ್ರೀ ಸಮರ್ಥರ ದಿವ್ಯ ಸಮಾಧಿಯ ಎದುರಿಗೆ ಕುಳಿತು ದುಃಖಿಸ ಹತ್ತಿದನು. ಸಮರ್ಥರ ಒಂದೊಂದು ಲೀಲೆಯನ್ನು ಅವರು ತಮ್ಮ ಮೇಲೆ ಮಾಡುತ್ತಿದ್ದ ಅಪಾರ ಪ್ರೇಮವನ್ನು ನೆನೆಸಿ ಅಳಹತ್ತಿದನು. ತಮ್ಮ ಪ್ರಿಯ ವ್ಯಕ್ತಿಯ ಪ್ರತ್ಯಕ್ಷ ನಿರ್ವಾಣದ ವೇಳೆಗಿಂತ ಹೆಚ್ಚಿನ ದುಃಖವು ಅವರ ಪಶ್ಚಾತ್ ಆಗಹತ್ತಿತು. ಬಾಳಪ್ಪನು ಅನ್ನ ನೀರು ಬಿಟ್ಟು ಅಹೋರಾತ್ರಿ ಸಮಾಧಿ ಮುಂದೆ ಕುಳಿತು ಬಿಟ್ಟನು. ಕೊನೆಗೆ ದಯಾಘನ ಭಗವಾನರು ಬಾಳಪ್ಪನ ಎದುರಿಗೆ ಪ್ರಕಟವಾದರು. ಬಾಳಪ್ಪನು ಎದ್ದು ಸಾಷ್ಟಾಂಗ ನಮಸ್ಕಾರ ಹಾಕಿದನು. ಸಮರ್ಥರು ಬಾಳಪ್ಪನನ್ನು ಮೇಲೆ ಎಬ್ಬಿಸಿದರು. ತಲೆಯ ಮೇಲೆ ವರದ ಹಸ್ತವನ್ನು ಇಟ್ಟರು. ಗಂಭೀರವಾಣಿಯಿಂದ ನುಡಿದರು, ನಿನಗೆ ನಾನು ಯಾವ ಪಾದುಕೆಗಳನ್ನು ಕೊಟ್ಟಿರುವೆನೋ ಅಲ್ಲಿ ನಾನು ಚೈತನ್ಯ ರೂಪದಿಂದ ಪ್ರತ್ಯಕ್ಷ ವಾಸ ಮಾಡುತ್ತಿರುವೆನು. ಇನ್ನು ಮುಂದೆ ಅಲ್ಲಿಯೇ ನಾನು ನಿನ್ನ ಸೇವೆಯನ್ನು ತೆಗೆದುಕೊಳ್ಳುವೆನು. ಇಷ್ಟು ಹೇಳಿ ಶ್ರೀ ಸಮರ್ಥರು ಅಲ್ಲಿಯೇ ಅಂತರ್ಧಾನ ಹೊಂದಿದರು. ಸಮಾಧಿ ಪೂರ್ವದಲ್ಲಿ ಶ್ರೀ ಸಮರ್ಥರು ನೀಲೆಗಾಂವ್ಗೆ ಹೋಗಿದ್ದರು. ಅಲ್ಲಿಯ ಜಹಗೀರದಾರ ಭಾವು ಸಾಹೇಬ ಇವರಿಗೆ ಮತ್ತೊಮ್ಮೆ ನೀಲೆಗಾಂವಕ್ಕೆ ಬರುವ ಸೂಚನೆ ವಚನ ನೀಡಿದ್ದರು. ಮಹಾನ್ ವಿಭೂತಿಗಳು ಕೊಟ್ಟ ವಚನ ಮೊಟ್ಟ ಮಾತನ್ನು ಎಂದಿಗೂ ತಪ್ಪಿಸುವುದಿಲ್ಲ. ಆದರೆ ಆ ಪೂರ್ವದಲ್ಲಿ ಶ್ರೀ ಸಮರ್ಥರು ಸಮಾಧಿಸ್ಥರಾಗಿದ್ದರು. ಶ್ರೀಗಳ ಲೀಲೆಯು ಅಗಾಧವಾಗಿತ್ತು. ಸಮಾಧಿಸ್ಥನಾಗಿ ಐದನೆಯ ದಿನ ಶ್ರೀ ಸಮರ್ಥರು ತಮ್ಮ ಸರ್ವ ಭಕ್ತ ಮಂಡಳಿಯ ಸಹಿತ ಅಕಸ್ಮಾತ್ತಾಗಿ ನೀಲೆಗಾಂವದಲ್ಲಿ ಪ್ರಕಟವಾದರು. ಕೂಡಲೇ ಭಾವು ಸಾಹೇಬರು ಇಷ್ಟಮಿತ್ರರೊಂದಿಗೆ ಶ್ರೀಗಳ ದರ್ಶನ ಪಡೆದರು. ಶ್ರೀಗಳು ಸಮಾಧಿಸ್ಥರಾದ ವಾರ್ತೆಯು ಅವರಿಗೆ ಇನ್ನೂ ತಿಳಿದಿರಲಿಲ್ಲ. ಭಾವು ಸಾಹೇಬರು ಮನೆಗೆ ಬರಲು ಆಮಂತ್ರಣ ಕೊಟ್ಟಾಗ ನಾಳೆ ಬರುವೆವೆಂದು ಹೇಳಿದರು. ಅವರು ಶ್ರೀಗಳನ್ನು ಹುಡುಕಲು ತಮ್ಮ ಸವಾರನನ್ನು ಅಕ್ಕಲಕೋಟೆಗೆ ಕಳುಹಿಸಿದರು. ಅವನು ಹೋದ ಮಂಗಳವಾರವೇ ಶ್ರೀಗಳು ನಿರ್ವಾಣ ಹೊಂದಿರುವರು ಎಂಬ ವಾರ್ತೆಯನ್ನು ತಂದನು. ಶ್ರೀಗಳ ಅಗಾಧ ಲೀಲೆಗೆ ಸಕಲರು ಕೌತುಕಪಟ್ಟರು. ಶ್ರೀ ಸ್ವಾಮಿ ಸಮರ್ಥರಂತಹ ಅವತಾರಿ ಪುರುಷರು ಹತ್ತಿರ ಇದ್ದರೂ ಕೂಡ ಮನಸ್ಸಿನಲ್ಲಿ ಜ್ಞಾನಾಂಧಕಾರವು ಕೆಲವು ಶಿಷ್ಯರಲ್ಲಿ ಉಳಿಯಿತು. ಚೋಳಪ್ಪ, ಸುಂದರಾಬಾಯಿ ಮತ್ತು ಶ್ರೀಪಾದ ಭಟ್ಟ ಇತ್ಯಾದಿ ಸೇವಕರಿ ಜನರು ಸಕಾಮ ಭಕ್ತಿಯಿಂದ ಅವರನ್ನು ಸೇವಿಸಿದರು. ಅನಂತ ಜನ್ಮದ ಪುಣ್ಯದಿಂದ ದೊರೆತ ಸಮರ್ಥರ ದಿವ್ಯ ಸಹವಾಸದ ಲಾಭವನ್ನು ಆತ್ಮೋದ್ಧಾರಕ್ಕಾಗಿ ಉಪಯೋಗ ಮಾಡಿಕೊಂಡಿದ್ದರೆ ಅವರು ಪ್ರತಿ ಸಮರ್ಥರೇ ಆಗುತ್ತಿದ್ದರು. ಮಹಾವಿಭೂತಿಗಳ ಹತ್ತಿರ ವಿಲಕ್ಷಣ ಸಾಮರ್ಥ್ಯವಿರುತ್ತದೆ. ಅವರು ತಮ್ಮ ಶಿಷ್ಯರನ್ನು ತನ್ನಂತೆ ಕ್ಷಣದಲ್ಲಿ ಮಾಡಿಬಿಡುತ್ತಾರೆ. ಸಮರ್ಥರು ಕಾಮಧೇನು ಕಲ್ಪವೃಕ್ಷವಾಗಿದ್ದರು. ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟು ಅವರ ಇಂದ್ರಿಯಗಳನ್ನು ತೃಪ್ತಿಪಡಿಸಿದರು.
ಬೀಡ್ಕರ್ ಮಹಾರಾಜ, ಸ್ವಾಮಿಸುತ ಬಾಳಪ್ಪ ಇತ್ಯಾದಿ ಜನರು ಮಾತ್ರ ಆತ್ಮೋದ್ಧಾರದ ಧ್ಯೇಯವನ್ನು ಕಣ್ಣು ಮುಂದೆ ಇಟ್ಟುಕೊಂಡು ತನು ಮನ ಧನವೆಲ್ಲವೂ ಸಮರ್ಥರ ಸೇವೆಗಾಗಿ ಅರ್ಪಣ ಮಾಡಿದರು. ಸ್ವಾಮಿ ಸಮರ್ಥರ ಸ್ಮರಣದ ಹೊರತು ಅವರು ಬೇರೆ ಏನನ್ನೂ ನೆನೆಸಲಿಲ್ಲ. ಜಲಸ್ಥಳ ಪಾಷಾಣ ಕಟ್ಟಿಗೆಗಳಲ್ಲಿ ಅವರಿಗೆ ಕೇವಲ ಶ್ರೀ ಸಮರ್ಥರೇ ಕಾಣುತ್ತಿದ್ದರು. ಈ ಭಕ್ತ ಜನರ ನಿಷ್ಕಾಮ ಸೇವೆಯು ಮೂರ್ತಿಮಂತ ಉದಾಹರಣೆಯಾಗಿದ್ದಾರೆ. ಆ ನಿಷ್ಕಾಮ ಭಕ್ತಿಯ ಲಾಭವು ಶ್ರೀ ಸಮರ್ಥರ ಕೃಪೆಯಿಂದ ಅವರಿಗೆ ಪೂರ್ಣ ದೊರಕಿತು. ಅವರು ಪ್ರತಿ ಸಮರ್ಥರಂತೆ ಜಗವನ್ನು ಬೆಳಗಿಸಿದರು. ಶ್ರೀ ಸಮರ್ಥರೆಂದರೆ ವಿಲಕ್ಷಣ ಪರಿಸಗಲ್ಲಾಗಿದ್ದರು. ಪರಿಸಗಲ್ಲು ಕಬ್ಬಿಣವನ್ನು ಬಂಗಾರವನ್ನಾಗಿ ಮಾತ್ರ ಮಾಡುತ್ತದೆ. ಆದರೆ ಶ್ರೀ ಸಮರ್ಥರೆಂಬ ಪರಿಸಗಲ್ಲು ಸಮರ್ಥರನ್ನೇ ನಿರ್ಮಾಣ ಮಾಡುವಂಥದ್ದಿತ್ತು. ಹೀಗೆ ಶ್ರೀ ನರಸಿಂಹ ಸರಸ್ವತಿಯಿಂದ ವೃದ್ಧ ನರಸಿಂಹ ಸರಸ್ವತಿ, ವೃದ್ಧ ನರಸಿಂಹ ಸರಸ್ವತಿಯಿಂದ ಶ್ರೀ ಸ್ವಾಮಿ ಸಮರ್ಥರಾಗಿ ಪುನರುತ್ಥಾನ ಹೊಂದಿ ಸುಮಾರು 498 ಸಂವತ್ಸರಗಳ ಕಾಲ ಲೋಕ ಕಲ್ಯಾಣ ಕಾರ್ಯ ಕೈಗೊಂಡ ಶ್ರೀ ಸಮರ್ಥರ ಲಿಂಗೈಕ್ಯದ ತರುವಾಯ ಮುಂದೆ ಅವರ ಆತ್ಮವು ತನ್ನದೇ ಅವತಾರವಾದ ಅತ್ತ ಶಿರಡಿಯ ಗಾರುಡಿಗನಲ್ಲಿ ಲೀನವಾದ್ದರಿಂದ ಅಂದಿನಿಂದ ಶಿರಡಿ ಸಾಯಿಬಾಬಾರವರು ಸಮರ್ಥ ಸದ್ಗುರುವಾಗಿ ಲೋಕವಿಖ್ಯಾತಿಯಾಗುವರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.